ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಮಧ್ಯಾಹ್ನದಿಂದ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಹಳ್ಳಿ ಸೈಡು ಒಂದು ವಿಸಿಟ್ ಹಾಕ್ಬಿಟ್ಟು ಬರೋಣ. ಹೋಗ್ತಾ ಹೋಗ್ತಾ ಹಾಗೆ ಮಾತಾಡ್ಕೊಂಡು ಹೋಗೋಣ. ಯಾವ್ಯಾವ ಹಳ್ಳಿ ಸಿಗುತ್ತೆ, ಹಳ್ಳಿ ನೋಡೋದಕ್ಕೆ ಒಂದು ಚಂದ, ಎಲ್ಲಿ ನೋಡಿದ್ರು ಹಚ್ಚ ಹಸಿರು, ತುಂಬ ಚೆನ್ನಾಗಿರುತ್ತೆ. ಮತ್ತು ಇವತ್ತು ನಾನು ಒಬ್ಬಳೇ solotravel ಅಂತ ಹೇಳ್ಬೋದು. ನನ್ನ ಚಿಕ್ಕ ಪಾಪುನ ಕರ್ಕೊಂಡು ಹೋಗ್ತಾ ಇರೋದು. ದೊಡ್ಡ ಮಗಳು ಸ್ಕೂಲ್ಗೆ ಹೋಗಿದ್ದಾಳೆ. ಸೊ ನಮ್ಮ ಹಸ್ಬೆಂಡ್ ಸ್ವಲ್ಪ ಬ್ಯುಸಿ ಇರೋದ್ರಿಂದ ಬರೋದಕ್ಕಾಗಲ್ಲ ಅಂದರು. ಸೊ ಅದಕ್ಕೆ ನಾನೇ ಸ್ವಲ್ಪ ನೋಡೋಣ, ಪಾಪುನ ಕರ್ಕೊಂಡು ಹೋಗೋಣ ಒಬ್ಬಳೇ ಹೇಗಿರುತ್ತೆ ಅಂತ ಹೇಳ್ಬಿಟ್ಟು ಪಾಪುನ ಕರ್ಕೊಂಡು ಬಂದಿದ್ದೀನಿ. ಮಕ್ಕಳ ಜೊತೆ ಟ್ರಾವೆಲ್ ಮಾಡುವಾಗ ಅವ್ರಿಗೆ ಇಷ್ಟವಾಗುವಂಥ ಒಂದೆರಡು ಆಟ ಸಾಮಾನುಗಳನ್ನ ತಗೊಂಡೋಗ್ಬಿಟ್ರೆ ಅವರು ಇಚ್ಛೆ ಇದ್ದರೂ ಕೂಡ ಈ ಥರ ಆಟ ಸಾಮಾನು ಕೊಟ್ಟಾಗ ಅವರೇ ಕೂತ್ಕೊಂಡು ಆಟ ಆಡ್ತಾ ಇರ್ತಾರೆ. ಇಲ್ಲಾಂದರೆ ಮಕ್ಳಿಗೆ ಒಂದೇ ಕಡೆ ಕೂತಿ ಕಿರಿಕಿರಿ ಅನಿಸ್ತಾ ಇರತ್ತೆ. ಅದಕ್ಕೆ ನಾನು ನನ್ನ ಮಗಳಿಗೆ ಇಷ್ಟವಾಗೋಂಥ ಆಟ ಸಾಮಾನ ತೊಗೊಂಡೋಗಿದ್ದೆ. ಸ್ವಲ್ಪ ಹೊತ್ತು ಮಲಗಿದ್ಲು, ಈಗ ಆಟ ಆಡ್ ಎದ್ದಿದ್ಲಲ್ವ, ಸೊ ಅದನ್ನು ಕೊಟ್ಟ ತಕ್ಷಣ ಅವಳ ಪಾಡ್ಗಳು ಆಟ ಆಡ್ತಾ ಇದ್ದಾಳೆ. ಈ ಥರದ್ದು ಒಂದು ಎರಡು ಆಟ ಸಾಮಾನು ತೊಗೊಂಡೋದ್ರೆ ಮಕ್ಕಳನ್ನ ಎಲ್ಲಾದರೂ ಕರ್ಕೊಂಡೋದಾಗ ಆರಾಮಾಗಿ ಮ್ಯಾನೇಜ್ ಮಾಡ್ಬೋದು, ಇಲ್ಲಾಂದರೆ ಸ್ವಲ್ಪ ಕಷ್ಟ ಆಗುತ್ತೆ. ನಾನು ಹೊರಟಾಗ್ಲೇ ಮಧ್ಯಾಹ್ನ ಆಗಿಬಿಟ್ಟಿತ್ತು. ಸದ್ಯ ನನ್ನ ಲಕ್ಕಿಗೆ ನಾನು ಧೈರ್ಯ ಮಾಡಿ ಬಂದಿದ್ದಕ್ಕೂ ಎಲ್ಲೂ ವೆಯ್ಟ್ ಮಾಡಿಲ್ಲ, ಬಸ್ಸು ಬಂದ ತಕ್ಷಣ ಸಿಕ್ತು. ಸೊ ಇವಾಗ ನೋಡ್ಬೋದು, ಈಗ ನಮ್ಮ ಊರ ಹತ್ರ ಹೋಗ್ತಾ ಇದೀವಿ. ಇದು ಒಂದು ರೋಡಲ್ಲಿ ನಾವು ಹೋದರೆ ಇಲ್ಲೇ ನಮ್ಮ ಅತ್ತೆಯವ್ರ ಊರು, ನಮ್ಮಪ್ಪ ಅಂದರೆ ನಮ್ಮೂರು ಎಲ್ಲ ಸಿಗತ್ತೆ. ಸೊ ಬನ್ನಿ ಹಾಗೆ ನೋಡ್ಕೊಂಡು ಹೋಗೋಣ. ನಮ್ಮ ಊರುಗಳಲ್ಲಿ ಇನ್ನೂ ಅದೇ ನಾಡಂಚಿನ ಮನೆ ಅಂತಾರಲ್ಲ, ಆ ಥರ ಮನೆಗಳು ಇನ್ನೂ ಇದೆ ತುಂಬ. ನೀವು ನೋಡ್ಬೋದು. ಇಲ್ಲಿ ಮಧ್ಯ ಮಧ್ಯ ತಾರಸಿ ಮನೆಗಳು ಕೂಡ ಇದೆ. ಇದು ಇಲ್ಲಿ ಸ್ಟಾಪ್ ಬಂದು ನಮ್ಮಪ್ಪನ ಊರಿಗೆ ಹೋಗ್ಬೇಕಂದ್ರೆ ಇಲ್ಲಿ ಸ್ಟಾಪ್ ತೊಗೊಂಡು ಹೋಗಬೇಕು. ಊರೊಳಗಡೆ ಒಂದೊಂದು ಬಸ್ ಇದೆ, ಬಟ್ ಜಾಸ್ತಿ ಇಲ್ಲಿ ಬಂದು ಸ್ಟಾಪ್ ಮಾಡಿಕೊಂಡು ಆಮೇಲೆ ಊರೊಳಗಡೆ ಹೋಗ್ತೀವಿ. ಇಲ್ಲ ಅಂತಂದರೆ ನೆಕ್ಸ್ಟ್ ಇನ್ನೊಂದು ಸ್ಟಾಪ್ ಇದೆ. ಸೊ ಅಲ್ಲಿ ಅಂದರೆ ಒಂಚೂರು ಮುಂದೆ ಹೋಗಿ ಊರಿಗೆ ಅಂತಲೇ ಒಂದು ಸ್ಟಾಪ್ ಕೊಡ್ತಾರೆ, ಅಲ್ಲಿ ಇಳಿದ್ಬಿಟ್ಟು ಒಳಗಡೆಗೆ ನಡ್ಕೊಂಡು ಹೋಗಬೇಕು. ಹಳ್ಳಿ ಮನೆಗಳನ್ನ ನೋಡೋದಕ್ಕೆ ಒಂದು ಚಂದ. ನನಗೆ ತುಂಬ ದಿನಗಳಾಗ್ಬಿಟ್ಟಿತ್ತು ಬಂದು, ನಾನು ಸಖತ್ ಖುಷಿ ಆಗ್ತಾಯಿತ್ತು ನೋಡೋಕ್ಕೆ. ಏನೋ ಒಂಥರ ನಮ್ಮೂರಲ್ವಾ, ನೋಡೋದಕ್ಕೆ ಒಂದು ಚಂದ. ನಾವು ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯದಲ್ಲೇ ಆದ್ರೂ ಇಲ್ಲಿ ನಮ್ಮೂರು ಇಲ್ಲಿ ಮದ್ದೂರು ಸೈಡಲ್ಲೇ ಇರೋದು. ಸೊ ಈ ಸ್ಟಾಪಲ್ಲಿ ಇಳಿದ್ರೆ ನಾವು ನಮ್ಮೂರಿಗೆ ಹೋಗ್ಬೋದು.
ಇದೇ ರೋಡಲ್ಲಿ ಫಸ್ಟ್ ಬರುವಾಗ ನಮ್ಮ ಚಿಕ್ಕತ್ತೆ ಊರು ಸಿಗುತ್ತೆ, ಆಮೇಲೆ ಅವ್ರ ಮಗಳು ಊರು ಸಿಗುತ್ತೆ, ಅದಾದಮೇಲೆ ನಮ್ಮೂರು, ಅದಾದಮೇಲೆ ಇನ್ನೊಬ್ಬರು ಅತ್ತೆ ಇದ್ದಾರೆ ಅವ್ರೂರು. ಇದು ಬಂದು ಕೊಕ್ಕರೆಬೆಳ್ಳೂರು ಅಂತ ಹೇಳ್ತಾರೆ, ಮದ್ದೂರು ಹತ್ರ. ಇದು ಪಕ್ಷಿಧಾಮ. ಇಲ್ಲಿ ತುಂಬ ಕೊಕ್ಕರೆಗಳು ಬರುತ್ತೆ. ಸೊ ಆ ಟೈಮಲ್ಲಿ ಹಬ್ಬ ಕೂಡ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ಮರಗಳನ್ನ ಕಟ್ ಮಾಡಬಾರ್ದು ಅಂತ ರೂಲ್ಸ್ ಇದೆ. ಮತ್ತು ಪಟಾಕಿ ಹಬ್ಬದ ದಿನ ಪಟಾಕಿ ಕೂಡ ಹೊಡಿಬಾರ್ದು, ಪಕ್ಷಿಗಳಿಗೆ ತೊಂದರೆ ಆಗುತ್ತೆ ಅಂತ ಹೇಳ್ಬಿಟ್ಟು. ತುಂಬ ಚೆನ್ನಾಗಿದೆ. ಇಲ್ಲಿ ಡ್ಯಾಮ್ ಕೂಡ ಇದೆ. ಇದು ಟೂರಿಸ್ಟ್ ಪ್ಲೇಸ್ ಕೂಡ ಹೌದು. ಸೊ ನಿಮಗೇನಾದರೂ ಇಷ್ಟ ಆದರೆ ಮದ್ದೂರು ಹತ್ರ ಕೊಕ್ಕರೆಬೆಳ್ಳೂರಿಗೆ ಬಂದು ನೋಡಿ, ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾನು ನಮ್ಮ ಅತ್ತೆ ಮನೆ ಹತ್ರ ಬಂದೆ. ಅಷ್ಟರಲ್ಲಿ ಎಲ್ಲರೂ ಬಂದು ಒಂದು ರೌಂಡ್ ಊಟ ಕೊಡ್ತಾಯಿದ್ರು. ಆಲ್ರೆಡಿ ಎಲ್ರಿಗೂ ಬಡಿಸಿ ಊಟ ಮಾಡ್ತಾಯಿದ್ರು. ನಾನು ಸ್ವಲ್ಪ ಲೇಟ್ ಆಯಿತು. ನಮ್ಮ ಅತ್ತೆ ಮಕ್ಕಳು ಮೂರು ಜನ ಅತ್ತೆದಿರು ಇದ್ದಾರಲ್ವ, ಸೊ ಅವ್ರ ಮತ್ತು ಅತ್ತೆ ಮಕ್ಕಳೆಲ್ಲ ಸೇರ್ಕೊಂಡು ಅಡುಗೆ ಮಾಡಿ ಅವರೇ ಬಡಿಸ್ತಾ ಇದ್ದಾರೆ. ಅವ್ರು ಹಾಗೇ ಯಾರದೇ ಮನೇಲಿ ಫಂಕ್ಷನ್ ಆದ್ರೂ ಎಲ್ಲ ಒಟ್ಟಿಗೆ ಸೇರ್ಕೊತಾರೆ. ಇವ್ರು ನಮ್ಮ ದೊಡ್ಡತ್ತೆ ಮಗಳು ಸುಕನ್ಯಾ ಅಂತೇಳಿ. ಸೌಮ್ಯ ರಮ್ಯಾ ಅಂತೂ ನಿಮಗೆ ಗೊತ್ತೇ ಗೊತ್ತು, ನಾನು ಕಾಮನಲ್ಲಿ ನನ್ನ ವೀಡಿಯೋದಲ್ಲಿ ಬರ್ತಾ ಇರ್ತಾರೆ. ಇಲ್ಲಿ ಸೌಮ್ಯ ನೋಡಿ ಬರ್ತಾ ಇದ್ದಾರೆ. ಅವಳು ಲತಾ, ಅವಳು ಬಂದು ಈಗ ನಾನು ಫಂಕ್ಷನಿಗೆ ಬಂದಿದ್ದೀನಲ್ವ, ಆ ಎರಡನೇ ಅತ್ತೆ ಅವ್ರ ಮಗಳು. ಸೊ ಇವ್ರು ನಾಲ್ಕು ಜನ ನಮ್ಮ ಅತ್ತೆದಿರ ಮಕ್ಕಳು. ಇನ್ನು ಇಲ್ಲಿ ಊಟಕ್ಕೆ ಕೂತಿರೋದು ನಮ್ಮ ಅತ್ತೆದಿರು ಅಳಿಯಂದಿರು, ಅವರು ಸೌಮ್ಯ ಅವ್ರ ಗಂಡ. ಮಧ್ಯದಲ್ಲಿರೋದು ನಮ್ಮ ಸುಕನ್ಯಾ ಅಕ್ಕ ಅವ್ರದ್ದು ಹಸ್ಬೆಂಡು, ಮತ್ತು ಈ ಕಡೆ ರಮ್ಯ ಅವ್ರ ಹಸ್ಬೆಂಡು. ಸೊ ಅವರು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂದ್ಬಿಟ್ಟು ಫುಲ್ ಪೋಸ್ ಕೊಡ್ತಾ ಇದ್ದಾರೆ. ಸೊ ಅದಕ್ಕೆ ಎಲ್ಲರೂ ರೇಗಿಸ್ತಾ ಇದ್ದಾರೆ. ಇವರೆಲ್ಲರೂ ಕ್ಯಾಶುವಲ್ ಆಗಿ ಆರಾಮಾಗಿರ್ತಾರೆ. ಸೊ ನನಗೂ ವೀಡಿಯೋ ಮಾಡೋದಕ್ಕೆ ಏನು ಮುಜುಗರ ಅಂತ ಅನ್ಸಲ್ಲ, ಆರಾಮಾಗಿ ಮಾಡ್ಬೋದು. ಮತ್ತು ನನ್ನ ವೀಡಿಯೋಸ್ ಕೂಡ ಸಪೋರ್ಟ್ ಮಾಡ್ತಾರೆ ಇವರು. ವೀಡಿಯೋಸ್ನ ನೋಡಿ ಹೇಳ್ತಾರೆ ಇದು ಚೆನ್ನಾಗಿದೆ ಮತ್ತು ಈ ರೀತಿ ವೀಡಿಯೋಸ್ ಮಾಡಿ ಅಂತ ನನಗೆ ಸಪೋರ್ಟ್ ಕೂಡ ಮಾಡ್ತಾರೆ. ಮತ್ತು ಟೈಮ್ ಹೇಗೋಯ್ತು ಅಂತಲೇ ಗೊತ್ತಾಗಲ್ಲ, ತುಂಬ ಖುಷಿ ಖುಷಿಯಾಗಿ ಚೆನ್ನಾಗಿರ್ತಾರೆ ಯಾವಾಗಲೂ ಎಲ್ಲರೂ. ಸೊ ಅದಕ್ಕೆ ಇವರೆಲ್ಲ ಸೇರಿದಾಗ ನನಗೂ ಬರೋದಕ್ಕೆ ಇಷ್ಟ. ಎರಡನೇ ಅತ್ತೆ ಮನೆಯಲ್ಲಿ ಫಂಕ್ಷನ್ ಇದೆ, ಚಾಮುಂಡಮ್ಮನ ಹಬ್ಬ ಅಂತ ಮಾಡ್ತಾರೆ. ಸೊ ಅದಕ್ಕೋಸ್ಕರ ಎಲ್ಲರನ್ನೂ ಕರೆದಿದ್ದಿದ್ದು. ಸೊ ನಾನು ಬರಲೇಬೇಕು ಅಂತ ಹೇಳಿದ್ರು, ಅದಕ್ಕೆ ಬಂದೆ. ನಮ್ಮ ಹಸ್ಬೆಂಡು ಬ್ಯುಸಿ ಇರೋದ್ರಿಂದ ನಾನು ಮಿಸ್ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಮನೆ ಬಂದಿದ್ದೆ. ಇವಾಗ ಇಲ್ಲಿ ಎಲ್ಲ ಫುಲ್ಲು ಆಲ್ರೆಡಿ ರೆಡಿಯಾಗಿದೆ. ಒಂದು ಎರಡು ಮೂರು ಪಂಕ್ತಿ ಆದಮೇಲೆ ನೆಕ್ಸ್ಟು ಊಟಕ್ಕೆ ಕೂತ್ಕೊತಾ ಇದ್ದೀವಿ. ನೋಡ್ಬೋದು, ಇಲ್ಲಿ ಒಳಗಡೆನೆ ಕುತ್ಕೊಂಬೇಡ ಎಲ್ಲ ಅಂದ್ಬಿಟ್ಟು ನಾವು ನಮ್ಮ ಅತ್ತೆ ಮಕ್ಕಳು ಎಲ್ಲ ಊಟಕ್ಕೆ ಕುತ್ಕೋತಾ ಇದ್ದೀವಿ. ಊಟ ಎಲ್ಲ ಜೋರಾಗೇ ಇತ್ತು. ಮಾಮೂಲಿ ಗೊಜ್ಜು, ನಮ್ಮ ಸೈಡೆಲ್ಲ ಮುದ್ದೆ ಮತ್ತು ಬೋಟಿ ಗೊಜ್ಜಂತೂ ಇದ್ದೇ ಇರತ್ತೆ. ಸೊ ಮರಿ ಹೊಡೆದಿರ್ತಾರಲ್ವ, ಸೊ ಅದರಲ್ಲೇ ಬೋಟಿ ಸಿಗುತ್ತೆ. ಸೊ ಬೋಟಿ ಗೊಜ್ಜು, ಚಿಕನ್ ಚಾಪ್ಸು ಮತ್ತು ಜೊತೆಗೆ ಮಟನ್ ಸಾರು, ಮೊಟ್ಟೆ. ಸೊ ಇದಿಷ್ಟು ಕಾಮನ್ನು. ಇದಿಷ್ಟೇ ನಮ್ಮ ಕಡೆ ಎಲ್ಲ ಮಂಡ್ಯ ಸೈಡಲ್ಲೆಲ್ಲ ಜಾಸ್ತಿ ಬೇರೆ ಬೇರೆ ವೆರೈಟೀಸ್ ಎಲ್ಲ ಇಷ್ಟ ಆಗಲ್ಲ. ಮಟನ್ ಸಾರು, ಗೊಜ್ಜು, ಮುದ್ದೆ, ಚಾಪ್ಸು ಇಷ್ಟಿದ್ದರೆ ಸಾಕು, ಆರಾಮಾಗಿ ಹೊಟ್ಟೆ ತುಂಬ ಊಟ ಮಾಡ್ತಾರೆ. ಸೊ ಇವಾಗ ಎಲ್ಲರೂ ಇಲ್ಲಿ ನಾವು ಕೂಡ ಊಟಕ್ಕೆ ಕೂತಿದ್ದೀವಿ. ತಟ್ಟೆ ನೋಡಿ ಶಾಕ್ ಆಗಬೇಡಿ, ನಾವು ಮಂಡ್ಯ ಸೈಡವರು ನಾನ್ ವೆಜ್ ಅಂದರೆ ಒಂದೆರಡು ತುತ್ತು ಜಾಸ್ತಿನೇ ಹೋಗುತ್ತೆ. ಸೊ ಎಲ್ಲರೂ ಚೆನ್ನಾಗಿ ಬಾರಿಸ್ತಾ ಇದ್ದೀವಿ.
ಮನು ಅಣ್ಣಂದು ಫಸ್ಟೇ ಊಟ ಆಯ್ತಲ್ವಾ, ಸೊ ಇವಾಗ ಬೇರೆಯವ್ರು ಇನ್ನೊಂದು ರೌಂಡು ಕೂತಿದ್ದಾರೆ, ಬೇರೆ ನೆಂಟರು ಬಂದರು. ಸೊ ಅವ್ರಿಗೆ ಊಟ ಬಡಿಸ್ಕೊಡ್ತಾ ಇದ್ದಾರೆ.
ಇವರು ಬಡ್ಸೋದಷ್ಟೇ ಅಲ್ಲ,
ಸಖತ್ತಾಗಿ ಅಡುಗೆ ಮಾಡ್ತಾರೆ. ಆಮೇಲೆ ಎಷ್ಟು ವೆರೈಟೀಸ್ ಜ್ಯೂಸ್ ಮಾಡ್ತಾರೆ. ಅಂದರೆ ಕಬಾಬು, ಈ ಥರ ನಾನ್ ವೆಜ್ ಊಟ ಎಲ್ಲ, ಬಿರಿಯಾನಿ ಈ ಥರ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಅತ್ತೆ ಮನೇಲಿ ಏನೋ ಫಂಕ್ಷನ್ ಇದ್ದರೆ ಅವರೇ ಅಡುಗೆ ಮಾಡೋದು. ಇಲ್ಲಿ ನೋಡಿ ನಮ್ಮ ಚಿಕ್ಕತ್ತೆ ಬಂದರು, ಅವರು ಓ ನಾನು ಯಾವಾಗ ಬಂದೆ ಅಂತ ಮಾತಾಡಿಸ್ತಾ ಇದ್ದಾರೆ. ಯಾಕೆಂದರೆ ನಾನು ಹೋಗೋದೇ ಅಪರೂಪ ಅಲ್ವಾ, ಇವಳು ಬಂದುಬಿಟ್ಟಿದ್ದಾಳೆ ಅಂತ ಅವರಿಗೆ ಖುಷಿ. ಇಲ್ಲಿ ಮನೋಣ್ಣನ ವಿಷಯಕ್ಕೆ ಬಂದರೆ, ಮನೋಣ್ಣ ನಮ್ಮ ಸೌಮ್ಯವ್ರ ಹಸ್ಬೆಂಡ್ ಅಲ್ವಾ, ಸಖತ್ತಾಗಿ ಮಾಡ್ತಾರೆ ಅಡುಗೆ ಮಾತ್ರ. ಆದರೆ ನನಗೆ ಇಲ್ಲಿವರೆಗೂ ಮಾಡಿಕೊಟ್ಟಿಲ್ಲ, ನಾನು ಕೇಳ್ತಾನೆ ಇದ್ದೀನಿ. ನಂಗೆ ಹೊಟ್ಟೆ ಉರ್ಸೋದಕ್ಕೆ ಅವ್ರ ಮನೇಲಿ ಮಾಡಿದಾಗೆಲ್ಲ ಫೋಟೋ ಕಳಿಸ್ತಾ ಇರ್ತಾರೆ, ನೋಡಿ ಇದು ಮಾಡಿದ್ದೀವಿ ಅದು ಮಾಡಿದ್ದೀವಿ ಅಂತ. ಬಟ್ ನೋಡೋಣ ಯಾವಾಗ ಮಾಡಿಕೊಡ್ತಾರೆ ಅಂತ. ಇವನು ನಮ್ಮ ಪುಟ್ಟ, ನಮ್ಮ ಅತ್ತೆ ಮಗ.
ನೆಕ್ಸ್ಟು ಮನು ಅಣ್ಣವರ ತಮ್ಮ,
ಅವನು ಆ ಕಡೆ ಮನು, ಅವ್ನು ನಮ್ಮ ಚಿಕ್ಕಪ್ಪನ ಮಗ.
ನನ್ನ ಮಗಳು ಮತ್ತು ಸೌಮ್ಯನ ಓರ್ಗಿತಿ ಮಗ ಇಲ್ಲಿ ಆಟ ಆಡ್ತಾ ಇದ್ದಾರೆ.
ಅಲ್ಲಿ ಇಸು ಅಲ್ಲಿ ನೋಡು ಮಗ್ನೆ, ಅಲ್ಲಿ ಅಲ್ಲಿ ನೋಡು, ಹತ್ತ ನೋಡು.
ಕೈ ಹಾಕ್ಬಾರ್ದು, ಕೈ ಹಾಕ್ಬಾರ್ದು.
ಏ, ಅವ್ರು ವಿಡಿಯೋ ಮಾಡ್ತಾ ಇದ್ದಾರೆ.
ನಾನು ನೋಡಿದ್ರೆ ಮುಗೀತು.
ಅವಾಗೆ ಮಾಡಿರೋ ಲೋಗಾಗಿರೋದು ಇದು. ಚಿಕನ್ ಹಿಂಗ್ ಮಾಡೋದು, ಮಟನ್ ಹಿಂಗ್ ಮಾಡೋದು ಮಾಡಿದ್ರೆ.
ಅವ್ರು ಬರೋಷ್ಟ್ರಲ್ಲಿ ಅಡುಗೆ ಆಗೋಗಿತ್ತು.
ಹ್ಮ್ ತೋರ್ಸ್ಬೋದಾಗಿತ್ತು ಗೊಜ್ಜು.
ಅಕ್ಕ ಬರ್ಲಿಲ್ಲ. ಓ, ಇಲ್ಲಿ ಚಿನ್ನ, ಇಲ್ಲಿ ಇಲ್ಲಿ ಇಶು ಮಾತಾಡ್ಸಿ ಇಲ್ಲಿ ಇಲ್ಲಿ.
ಅಲ್ಲಿ ಫಸ್ಟ್ ಹೋಗಿ ನಿಮ್ಮ ಅತ್ತೆ ತೆಗೀರಿ.
ಈ ಕಡೆ ಸೈಡ್ ವಿಡಿಯೋ ಮಾಡ್ತಾಯಿದ್ವಿ, ಅಲ್ಲೆಲ್ಲ ನಮ್ಮ ಅತ್ತೆ ಕೂತಿದ್ರು, ಇಬ್ಬರು ಅತ್ತೆ. ಇನ್ನೊಬ್ರು ಅತ್ತೆ ಲೇಟಾಗಿ ಬಂದರು ಅನ್ಸುತ್ತೆ, ನಾವಿದ್ದಾಗ ಬಂದಿರಲಿಲ್ಲ, ಅದಕ್ಕೆ ಅವ್ರನ್ನ ವಿಡಿಯೋ ಮಾಡಿ ಅಂತ ಹೇಳ್ತಾಯಿದ್ರು.
ಆಲ್ಮೋಸ್ಟ್ ಎಲ್ರದ್ದು ಊಟ ಆಗಿತ್ತು. ಸೊ ಇನ್ನು ಬರೋರು ಏನಿದ್ರು ಸಂಜೆ ಬರ್ತಿದ್ರು. ಸೊ ಅದಕ್ಕೆ ಎಲ್ಲರೂ ಆರಾಮಾಗಿ ಕುತ್ಕೊಂಡು ಮಾತಾಡ್ತಾ ಇದ್ವಿ.
ಇವರು ಲತಾ, ನಮ್ಮದು ಜಯತೆ ಇದಾರಲ್ಲ ಅವ್ರ ಮಗಳು. ಸೊ ಇವರು ಎರಡನೇ ಅತ್ತೆ ಆ ಕಡೆಯವರು, ಈ ಕಡೆಯವರು ಮೂರನೇ ಅತ್ತೆ, ಇನ್ನೊಬ್ಬರು ಮೊದಲನೇ ಅತ್ತೆ ಇದ್ದಾರೆ. ಸೊ ಇವರು ನಮ್ಮ ಅಪ್ಪಂಗೆ ಮೂರು ಜನ ತಂಗಿ, ಒಬ್ಬರು ತಮ್ಮ. ಅಚ್ಚುಕಟ್ಟಾಗಿ ಎಲ್ರದ್ದು ಊಟ ಅಂತೂ ಆಯಿತು. ಊಟ ಎಲ್ಲ ಆದಮೇಲೆ ಎಲೆ ಅಡಿಕೆ ಎಲ್ಲ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕೂತ್ಕೊಂಡು ಎಲ್ಲ ಮಾತಾಡಿಕೊಂಡು ಅಲ್ಲಿಂದ ಹೊರಟ್ವಿ. ಫಸ್ಟ್ ಟೈಮ್ ನನ್ನ ಚಿಕ್ಕ ಮಗಳನ್ನ ಕರ್ಕೊಂಡು ಬಸ್ಸಲ್ಲಿ ಬಂದಿರೋದು ಒಂಥರ ಚಾಲೆಂಜಿಂಗ್ ಆಗಿತ್ತು, ಯಾಕೆಂದರೆ ಚಿಕ್ಕ ಮಗು ಟ್ರಾವೆಲ್ ಮಾಡುವಾಗ ಹೇಗೆ ಏನು ಅಂತ. ಬಟ್ ಯಾವುದೇ ಆದ್ರೂ ಒಂದು ಧೈರ್ಯ ಮಾಡಬೇಕು, ಎಲ್ಲ ಸುಮ್ಮನೆ ಆಗಲ್ಲ ಆಗಲ್ಲ ಅಂದ್ಕೊಂಡ್ರೆ ಏನೂ ಆಗಲ್ಲ.
ಸ್ಯಾಟಿಸ್ಫೈಡ್ ಆಯಿತು.
ಸೊ ಚೆನ್ನಾಗಿ ಅನ್ನಿಸ್ತು ನನಗೆ. ಒಂದು ಒಂದು ಗಂಟೆಗೆ ಹೊರಟೆ, ಐದೂವರೆ ಆರು ಗಂಟೆಗೆಲ್ಲ ಮನೇಲಿದ್ದೆ. ಸೊ ಆರಾಮಾಗಿ ಹೋಗಿ ಬರ್ಬೋದು, ಏನಿಲ್ಲ. ನಮ್ಮ ಅತ್ತೆ ಮನೇಲಿ ಕೋಳಿ ಇತ್ತು, ನಾಟಿ ಕೋಳಿ. ನೋಡಿ ಹೇಗಿದೆ ಅಂತ, ಅದು ಎಷ್ಟು ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಅಂತ ಹೇಗೆ ನಿಧಾನಕ್ಕೆ ಹೋಗಿ ಓಡೋಗ್ಬಿಡುತ್ತೆ. ಸಕ್ಕ ಸ್ಲೋ ಮೋಷನಲ್ಲಿ ಹೋಗ್ತಾ ಇದೆ, ಒಳ್ಳೆ ಹೀರೋಯಿನ್ ಹೋದಂಗೆ.
ನಾವೆಲ್ಲರೂ ಆಲ್ಮೋಸ್ಟ್ ಹಳ್ಳಿಯಲ್ಲಿ ಇರೋದ್ರಿಂದ ಕುರಿ, ಕೋಳಿ, ಆಡು, ಮೇಕೆ ಈ ಥರ ಎಲ್ಲ ಸಾಕ್ತಾನೆ ಇರ್ತೀವಿ. ಮಾರೋದಕ್ಕೆ ಅಂತ ಏನಿಲ್ಲ, ಮನೇಲಿ ಹಬ್ಬ ಹರಿದಿನ ಅಂದಾಗ, ಈ ಥರ ಜಾಸ್ತಿ ಜನ ಕರೆದಾಗ ಆಡುಗಳು ಮತ್ತು ಮನೇಲೇ ತಿನ್ನೋದಕ್ಕೆ ನಾಟಿ ಕೋಳಿ ಈ ಥರ ಎಲ್ಲ ಸಾಕ್ತಾ ಇರ್ತೀವಿ. ಸೊ ಈ ಕೋಳಿ ಅಂತೂ ಸಖತ್ತಾಗಿತ್ತು. ಸೊ ಅದಕ್ಕೆ ಒಂದು ವೀಡಿಯೋ ಮಾಡೋಣ ಅಂತ ಮಾಡ್ಕೊತಾ ಇದ್ದೆ. ಕೆಲವು ಸಲ ಈ ರೀತಿಯೂ ಇರಬೇಕಾಗುತ್ತೆ ನಮಗೆ ಅಂತ ಪರ್ಸ್ನಲ್ ಟೈಮ್ನ ತೊಗೊಬೇಕಾಗುತ್ತೆ. ಆವಾಗ ನಮ್ಮನ್ನು ನಾವು ಕಂಡ್ಕೊಬೋದು, ನಾವೆಷ್ಟು ಸ್ಟ್ರಾಂಗು. ಮತ್ತು ನಮಗೆ ಒಂದು ಪರ್ಸ್ನಲ್ ಲೈಫ್ ಸಿಕ್ಕಿದಾಗ ನಮ್ಮ ಬಗ್ಗೆ ನಮಗೆ ತಿಳ್ಕೊಳ್ಳೋದಕ್ಕೆ ಹೆಚ್ಚು ಸಮಯ ಸಿಗುತ್ತೆ. ಫ್ಯಾಮಿಲಿ ಜೊತೆನೂ ಇರಬೇಕು, ನಮಗೆ ಅಂತಲೂ ಕೆಲವು ಸಲ ಟೈಮ್ನ ಕೊಡಬೇಕು. ಆವಾಗ ಒಂದು ಸ್ವಲ್ಪ ಲೈಫಲ್ಲೂ ಚೇಂಜ್ ಇರುತ್ತೆ.
ಬಸ್ಸಲ್ಲಿ ಒಬ್ಬಳೇ ಹೋಗಿದ್ದಲ್ವ, ಸೊ ಕತ್ಲೆ ಆಗೋಷ್ಟರಲ್ಲಿ ಬೇಗ ಬಂದುಬಿಡೋಣ ಅಂದ್ಬಿಟ್ಟು ಅಷ್ಟು ಬೇಗ ಮಾತೆಲ್ಲ ಮುಗಿಸ್ಕೊಂಡು ಹೊರಟ್ಬಿಟ್ಟೆ. ನೋಡ್ಬೋದು, ಹೋಗಿದ್ದು ಒಂದು ಫೋರ್ ಟು ಫೈವ್ ಅವರ್ಸ್ ಇರ್ಬೋದು. ಸೊ ನನ್ನ ಮಗಳಿಂದ ಎಷ್ಟು ಬ್ಯಾಗ್ ತುಂಬ ತೊಗೊಂಡೋಗಿದ್ದೀನಿ, ಎಷ್ಟು ವಸ್ತುಗಳನ್ನ ತೊಗೊಂಡೋಗಿದ್ದೀನಿ ಅಂತ. ಇದು ಅವಳಿಗೆ ಆ ಕಡೆಯಿಂದ ಏನಾದರೂ ಚಳಿ ಆದರೆ ಹೊಸ್ಕೊಂಡು ಬರೋದಕ್ಕೆ ಅಂತ ತೊಗೊಂಡೋಗಿದ್ದೆ. ಮತ್ತು ಒಂದು ವಾಟ್ರ್ ಬಾಟ್ಲು ನೀರಿಗೆ, ಮತ್ತು ಒಂದು ಕರ್ಚೀಫು, ಮತ್ತು ಅವಳಿಗೆ ಆಟ ಆಡೋದಕ್ಕೆ ಒಂದೆರಡು ಆಟ ಸಾಮಾನುಗಳು ತೊಗೊಂಡೋಗಿದ್ದೆ. ಮತ್ತು ಒಂದು ಕವರಲ್ಲಿ ಒಂದು ಸೆಟ್ಟು ಬಟ್ಟೆ, ಅಂದರೆ ಒಂದು ಜೊತೆ ಬಟ್ಟೆ ಜೊತೆ ಒಂದು ಡೈಪರು ಮತ್ತು ಸಾಕ್ಸು. ಯಾಕೆಂದರೆ ಚಿಕ್ಕ ಮಕ್ಕಳು ಯಾವಾಗ ಹೇಗೆ ಕೊಳೆ ಮಾಡ್ಕೊತಾರೆ ಏನು ಹೇಳೋದಕ್ಕಾಗಲ್ಲ ಅಲ್ವಾ, ಅದಕ್ಕೆ ಒಂದು ಎಕ್ಸ್ಟ್ರಾ ಬಟ್ಟೆ ತೊಗೊಂಡೋಗಿದ್ದೆ. ಮತ್ತು ಟೋಪಿ, ಏನಾದ್ರು ಚಳಿ ಆದರೆ ಹಾಕೋದಕ್ಕೆ ಅಂತ ಹೇಳ್ಬಿಟ್ಟು, ಯಾಕಂದರೆ ಇವಾಗ ಚಳಿಗಾಲ ಇರೋದ್ರಿಂದ ಮಕ್ಕಳನ್ನ ತುಂಬ ಸೇಫಾಗಿ ನೋಡ್ಕೊಬೇಕು ಎಲ್ಲರೂ ಕರ್ಕೊಂಡು ಹೋಗ್ತೀವಿ ಅಂದರೆ. ನಾನು ಮಧ್ಯಾಹ್ನ ಹೊರಟಿದ್ದೆ ಅಲ್ವಾ, ಸೊ ಅದಕ್ಕೆ ಛತ್ರಿ ತೊಗೊಂಡೋಗಿದ್ದೆ, ಬಿಸಿಲು ಪಾಪುನ ಎತ್ಕೊಂಡು ಹೋಗ್ಬೇಕಲ್ಲ ಅಂದ್ಬಿಟ್ಟು. ಅವಳದು ಆಟ ಸಾಮಾನು ಅಗೇನ್ ಅವಳಿಗೆ ಇಷ್ಟವಾಗಿರೋದು. ಜೊತೆಗೆ ಗೌರ್ಮೆಂಟ್ ಬಸ್ಸಲ್ಲಿ ಹೋಗಿದೆ. ಸೊ ಆಧಾರ್ ಕಾರ್ಡು ಅಲ್ಲಿಗೆ ಹೋಗ್ಬೇಕಂದ್ರೆ ಇಲ್ಲ ಗಾಡೀಲಿ ಹೋಗಬೇಕು, ಇಲ್ಲ ಗೌರ್ಮೆಂಟ್ ಬಸ್ಸಲ್ಲಿ ಹೋಗಬೇಕು. ಸೊ ಅದಕ್ಕೆ ಆಧಾರ್ ಕಾರ್ಡ್ ತೊಗೊಂಡೋಗಿದ್ದೆ. ಸೊ ಇದಿಷ್ಟು ಸಾಮಾನು ತೊಗೊಂಡೋಗಿದ್ದೆ. ಒಂದೇ ಒಂದು ಕ್ಲಿಪ್ ತೊಗೊಂಡೋಗಿದ್ದೆ, ನಂಗೆ ಏನಾದರೂ ಸೆಕೆ ಕೆರೆ ಕೂದಲನ್ನ ಮೇಲ್ ಟೈ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಹೋಗಿದ್ದು ಬಂದಿದ್ದು ಒಂದು ಐದು ಅವರು, ಅಷ್ಟರಲ್ಲಿ ಇಷ್ಟೆಲ್ಲ ವಸ್ತುಗಳನ್ನ ತೊಗೊಂಡೋಗಿದ್ದೀನಿ. ಇದರಲ್ಲಿ ನಂದು ಅಂತ ಒಂದೇ ಒಂದು ಕ್ಲಿಪ್ ಅನ್ಸುತ್ತೆ ಇದ್ದಿದ್ದು. ವಾಟರ್ ಬಾಟ್ಲು ಅವಳಿಗೂ ನೀರು ಕುಡ್ಸೋಕ್ಕಾಗತ್ತೆ ಅಂದ್ಬಿಟ್ಟು ಒಟ್ಟಿಗೆ ತೊಗೊಂಡೋಗಿದ್ದೆ. ಮಕ್ಕಳನ್ನ ಕರ್ಕೊಂಡೋದಾಗ ಮಕ್ ಮಕ್ಕಳು ಭಾರ ಅನ್ನೋದಕ್ಕಿಂತ ಅವ್ರಿಗೆ ಜೊತೇಲಿ ತೊಗೊಂಡೋಗಿರ್ತೀವಲ್ಲ ಪ್ಯಾಕೇಜು, ಅದೇ ಭಾರ ಜಾಸ್ತಿ ಆಗಿಬಿಟ್ಟಿರುತ್ತೆ.
ಆದರೆ ಅದೆಲ್ಲ ಬೇಕಾಗಿರುವಂಥದ್ದು ಒಂದಲ್ಲ ಒಂದು ಟೈಮಲ್ಲಿ ತರಬೇಕಾಗಿತ್ತು ಅಂತ ಅನಿಸುತ್ತೆ. ಸೊ ಅದಕ್ಕೋಸ್ಕರ ಮುಂಚಿತವಾಗಿ ತೊಗೊಂಡೋಗ್ಬಿಟ್ರೆ ಬೆಟರು.
ಬಟ್ ಆದರೆ ಒಟ್ಟಿನಲ್ಲಿ ಈ ಟ್ರಾವೆಲ್ನ ನಾನು ಸಖತ್ ಎಂಜಾಯ್ ಮಾಡಿದೆ, ಚೆನ್ನಾಗಿತ್ತು. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮುಂದಿನ ವೀಡಿಯೋದಲ್ಲಿ ಮೀಟ್ ಆಗೋಣ. ನಮಸ್ಕಾರ.